ಚಾಮರಾಜ ತಾಲೂಕಿನ ಅಮಚವಾಡಿ ಗ್ರಾಮದಲ್ಲಿ ಕಿಚ್ಚಾ ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಿಚ್ಚಾ ಕಪ್ ಎಂಬ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನ ಹಮ್ಮಿಕೊಂಡಿದ್ದು ಇದರ ಸಮಾರೋಪ ಸಮಾರಂಭವನ್ನ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ ಆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ರಾಷ್ಟ್ರೀಯ ಆಲ್ ಇಂಡಿಯಾ ಬಾದ್ಶ ಕಿಚ್ಚಾ ಸುದೀಪ್ ಸೇನೆಯ ರಾಷ್ಟ್ರೋಪಾಧ್ಯಕ್ಷರಾದ ಜಗದೀಶ್ ಜಗ್ಗಿ ಅವರು ಹಾಗೂ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಸಿ ನಾಗೇಂದ್ರ ನಾಯಕ ಅವರನ್ನ ಸಮಾರಂಭಕ್ಕೆ ಆಗಮಿಸಿ ಯಶಸ್ವಿಗೊಳಿಸುವಂತೆ ಅಮಜಾವಾಡಿ ಗ್ರಾಮದ ಕಿಚ್ಚಾ ಸುದೀಪ್ ಸೇನಾ ಸಮಿತಿಯಿಂದ ಆಹ್ವಾನ ಪತ್ರಿಕೆ ನೀಡಿ ಗೌರವ ಸಮರ್ಪಣೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಕಿಚ್ಚಾ ಸುದೀಪ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು ವರದಿ ಮಹದೇವಸ್ವಾಮಿ ನಂದಿ ಟಿವಿ ಚಾಮರಾಜನಗರ ಎಲ್ಲರಿಗೂ ನಮಸ್ಕಾರ ನಾನು ನಮ್ಮ ಜಗದೀಶ್ ಜಗ್ಗಿ ಇವತ್ತು ನಾನು ಚಾಮರಾಜನಗರಕ್ಕೆ ಬಂದಿದ್ದೆ ಅಮಚವಾಡಿ ಚಾಮರಾಜನಗರ ಜಿಲ್ಲೆ ಅಮಚವಾಡಿ ಅನ್ನೋ ಗ್ರಾಮದಲ್ಲಿ ಇಚ್ಚಾ ಸದೀಪಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೆಂಟನೇ ತಾರೀಕಿಂದ ಮೂರನೇ ತಾರೀಕು ವರೆಗೂ ಅದ್ಧೂರಿಯಾಗಿ ಕ್ರೀಡಾ ಕ್ರೀಡಾಕೂಟಗಳನ್ನ ಆಯೋಜಿಸ್ತಾರೆ ಅದರಲ್ಲಿ ಕ್ರಿಕೆಟು ಮೊದಲನೇದು ಕ್ರಿಕೆಟ್ಗಳನ್ನ ಆಡಿಸಿ ಅದನ್ನು ಅವಾರ್ಡುಗಳಂದರೆ ವಿನ್ನಿಂಗ್ ಪ್ರೈಜಸ್ಗಳು ಕೊಡೋದ್ರ ಮೂಲಕ ಸಮಾಜ ಸೇವೆಗಳನ್ನ ಮಾಡ್ಕೊತ ಅನ್ನದಾನಗಳನ್ನ ಮಾಡ್ಕೊತ ಎಲ್ಲ ಅಭಿಮಾನಿಗಳು ರಕ್ತದಾನವನ್ನು ಮಾಡ್ತಾ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಇದು ನಮ್ಮ ಕಿಚ್ಚ ಸುದ್ದಿಪ್ಪನವರ ಅಭಿಮಾನಿಗಳಿಗೆಲ್ಲ ಒಂದು ವಿಜ್ವಲ್ ಖುಷಿ ಕೊಡುವಂಥ ವಿಷಯ ಎಲ್ಲ ಇವೆಲ್ಲೇಂದು ಎಲ್ಲಿಗೆ ನೋಡಿ ಕಿಚ್ಚ ಸುದೀಪಣ್ಣನವರ ಹುದ್ದು ಹಬ್ಬ ಅಂದಾಗೆಲ್ಲ ಅಭಿಮಾನಿಗಳಿಗೆ ಸ್ವತಃ ಒಂದು ದೊಡ್ಡ ಹಬ್ಬ ಆಗುತ್ತೆ ಆ ಹಬ್ಬನ ತುಂಬ ವಿಜೃಂಭಣೆಯಿಂದ ಈ ರೀತಿ ವಿವಿಧವಾದಂಥ ವಿಧ ವಿಧವಾದಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ನಮ್ಮ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳು ಉದಯವಂತರು ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಈ ಮೂಲಕ ಹೇಳ್ತೀನಿ ಆಲ್ ದಿ ಬೆಸ್ಟ್ ಈ ಒಂದು ಅಮಚವಾಡಿ ಗ್ರಾಮದ ಎಲ್ಲ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಆ ಒಂದು ಟೋಟಲ್ ಕಿಚ್ಚ ಅವ್ರ ತಂಡಕ್ಕೆ ಒಳ್ಳೆಯದಾಗಲಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ನೀವು ಮಾಡ್ತಾ ಹೋಗಿ ಹಾಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ನಾಗೇಂದ್ರ ಅವರು ಉತ್ತಮ ರೀತಿಯಲ್ಲಿ ಕಿಚ್ಚ ಸುದೀಪಣ್ಣವ್ರನ್ನ ಕಿಚ್ಚ ಸುದೀಪಣ್ಣ ಅವರ ಸಂಘವನ್ನು ಕಟ್ತಾ ಬೆಳೆಸ್ತಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ನಾಗೇಂದ್ರ ಈ ಒಂದು ನಿಮ್ಮ ವೇದಿಕೆ ಮುಖಾಂತರ ಜಿಲ್ಲಾಧ್ಯಕ್ಷರಿಗೂ ಸಹ ನಾವು ಒಂದು ಥ್ಯಾಂಕ್ಸ್ ಹೇಳ್ತೀನಿ ಒಂದು ಸಂಘವನ್ನು ಕಟ್ಟಿ ಬೆಳೆಸೋದು ನಿಜವಾಗ್ಲೂ ತಮಾಷೆ ಮಾತಲ್ಲ ಸುತ್ತ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅಧ್ಯಕ್ಷಗಳನ್ನೆಲ್ಲ ವಿಶ್ವಾಸ ತಗೊಂಡು ಎಲ್ಲ ಕಡೆ ಈ ಥರ ಕಾರ್ಯಕ್ರಮಗಳನ್ನ ಆಯೋಜನೆಗಳನ್ನ ಮಾಡಿಕೊಳ್ತಾ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಈ ಒಂದು ಕಿಚ್ಚ ಅವರ ಅಸೋಸಿಯೇಷನ್ ಈ ಒಂದು ಮಟ್ಟಕ್ಕೆ ತಗೊಂಬಂದಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಮುಖ್ಯ ಸಂಘ ಏನಿದೆ ಕೇಂದ್ರ ಬಲೆ ಕಿಚ್ಚ ಸುದೀಪ ಸೇನಾ ಸಮಿತಿ ಬೆಂಗಳೂರು ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅಧ್ಯಕ್ಷಗಳಿಗೆ ತುಂಬ ಖುಷಿ ಕೊಡುವಂಥ ವಿಷಯ ಥ್ಯಾಂಕ್ ಯು ಒಳ್ಳೆಯದಾಗಲಿ ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಥ್ಯಾಂಕ್ ಯು